ಹಾಯ್ ಎಲ್ಲರಿಗೂ ನಮಸ್ಕಾರ. ಜ್ಯೋತಿಷ್ಯ ಜ್ಞಾನ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಇವತ್ತಿನ ಟಾಪಿಕ್ ಏನಂದರೆ, ಮಿಥುನ ರಾಶಿಯವರ ಸ್ನೇಹ ಮಾಡುವಾಗ, ಅಂದರೆ ನಿಮ್ಮ ಗೆಳೆಯ ಅಥವಾ ಗೆಳತಿಯರು ಮಿಥುನ ಮಿಥುನ ರಾಶಿಯ ಆಗಿದ್ದರೆ ನೀವು ಮಿಥುನ ರಾಶಿಯವರ ಸ್ನೇಹ ಮಾಡುವಾಗ ಗಮನಿಸಬೇಕಾದ ಅಂಶಗಳು. ನೀವು ಈ ಅಂಶಗಳನ್ನು ಗಮನಿಸಿದರೆ ನೀವು ನಿಮ್ಮ ಹಾಗೂ ಹಾಗೂ ಮಿಥುನ ರಾಶಿಯವರ ಸ್ನೇಹ ಕಟ್ಟಾಗಲ್ಲ, ತುಂಬ ಚೆನ್ನಾಗಿರ್ತದಂತ ಹೇಳ್ಬೋದು. ಸಾಮಾನ್ಯವಾಗಿ ಈ ಪಾಯಿಂಟನ್ನು ನಾವು ನೋಡ್ತಾ ಹೋಗೋಣ. ಈ ಮಿಥುನ ರಾಶಿಯವರು ಅಂದರೆ ಈ ಮಿಥುನ ರಾಶಿಯವರು ಅಂತ ಒಂದು ಅತ್ಯಂತ ಬುದ್ಧಿಶಾಲಿ ರಾಶಿ. ಯಾಕಂದರೆ ಇದು ಮಿಥುನ ರಾಶಿ ಅಂತ ಅದು ಸ್ವಾಭಾವಿಕವಾಗಿ ಬುಧನ ಆಡಳಿತಕ್ಕೆ ಒಳಪಟ್ಟಂತಹ ಒಂದು ರಾಶಿ. ತುಂಬ ಒಂದು ಬುದ್ಧಿಶಾಲಿ ಇರ್ತಾರೆ ಇವರು. ಈ ಕಾರಣ ಇವರ ಬಳಿ ನೀವೇನಾದರೂ ಈ ಮಿಥುನ ರಾಶಿಯ ಹತ್ತಿರ ನೀವೇ ಅಂದರೆ ಒಂಥರ ಪೆದ್ದ ಪೆದ್ದಾಗಿ ಅಥವಾ ಒಂಥರ ಮೂರ್ಖತನದ ವ್ಯವಹಾರ, ಆ ಥರ ವ್ಯವಹಾರ ಮಾಡಲೇಬೇಡಿ. ಯಾಕಂದರೆ ಇವರು ಈ ಥರ ನೀವು ಈ ಥರ ಮೂರ್ಖತನದ ಅಥವಾ ಈ ಪೆದ್ದು ವ್ಯವಹಾರ ಮಾಡಿದರೆ ಏನಾಗ್ತದೆ ಅಂತ ಹೇಳಿದ್ರೆ ಅವರು ನಿಮ್ಮಿಂದ ದೂರ ಸರಿತಾರೆ. ಯಾಕಂದರೆ ಇವರು ತಮ್ಮ ಸ್ನೇಹಿತರು ಕೂಡ ತಮ್ಮಂತೆ ಒಂದು ಚಾಲಾಕಿ, ತುಂಬ ಬುದ್ಧಿಶಾಲಿ ಆಗಿರಬೇಕಂತ ಅಂದ್ಕೋತಾರೆ. ಅಂದರೆ ಈ ಮಿಥುನ ರಾಶಿಯವರಿಗೆ ಸಾಮಾನ್ಯವಾಗಿ ಇವರು ಸ ಮಾ ಇವರು ಸ್ವಭಾವತಃ ತುಂಬ ಹಾಸ್ಯ ಸ್ವಭಾವ, ಈ ಮೋಜು ಮಸ್ತಿ, ಎಂಜಾಯ್ಮೆಂಟ್ ಎಲ್ಲ ತುಂಬ ಒಂದು ಇಷ್ಟಪಡ್ತಾರೆ. ಈ ಈ ಥರ ಇವರಿದ್ದಾಗ ನೀವು ಅಥವಾ ನೀವು ತುಂಬ ಸುಮ್ಮನೆ ಒಂಥರ ಸಪ್ಪೆ, ಡಲ್ಲು ಅಥವಾ ತುಂಬ ಮೂರ್ಖ ಮೂರ್ಖತನದಂಥ ಮಾತು ವ್ಯವಹಾರ ಈ ಥರ ಎಲ್ಲ ಮಾಡಿದ್ರೆ ಏನಾಗ್ತದೆ ಅಂತ ಹೇಳಿದ್ರೆ ಅದು ಅವರಿಗೆ ಒಂಥರ ನಿರಾಶೆ ಆಗ್ತದೆ. ಈ ಕಾರಣ ಅವರು ನಿಮ್ಮ ಸ್ನೇಹ ಕಡಿದುಕೊಳ್ಳಬಹುದು. ಇನ್ನು ಎರಡನೇ ಪಾಯಿಂಟ್ ಅಂತ ಹೇಳಿದ್ರೆ, ಇವರ ಅಭಿಮಾನಕ್ಕೆ ಧಕ್ಕೆ ತರಬಾರ್ದು. ಈ ಮಿಥುನ ರಾಶಿಯವರಿಗೆ ತಮ್ಮ ಸ್ವಾಭಿಮಾನಕ್ಕೆ ತುಂಬ ಏನಾದರೂ ಧಕ್ಕೆ ಬಂದರೆ ತುಂಬ ಒಂದು ಹರ್ಟ್ ಆಗ್ತದೆ. ಯಾಕಂದರೆ ಇವರು ಎಲ್ಲರ ಜೊತೆ ತುಂಬ ಈಸಿಯಾಗಿ ಬೆರೀತಾರೆ, ತುಂಬ ಒಂದು ತುಂಬ ಸುಲಭವಾಗಿ ಬೆರೀತಾರೆ, ತುಂಬ ಒಂದು ಕಾಮಿಡಿ ಹಾಸ್ಯ ಪ್ರವೃತ್ತಿ ಇರ್ತದೆ. ಆದರೆ ಇವರು ಎಷ್ಟು ಒಂದು ಸಾಫ್ಟ್ ಇದ್ದರೂ ಕೂಡ ಇವರ ಆತ್ಮಾಭಿಮಾನಕ್ಕೆ ಏನಾದರೂ ಧಕ್ಕೆ ಬಂದರೆ ಅವರು ಅವರಿಗೆ ಎಷ್ಟು ಕ್ಲೋಸ್ ಫ್ರೆಂಡ್ ಇದ್ದರೂ ಕೂಡ ಅವರು ಬಿಟ್ಟು ಬಿಡ್ತಾರೆ. ಆ ಕಾರಣ ಈ ವಿಷಯದ ಬಗ್ಗೆ ಕೂಡ ಗಮನ ಅಗತ್ಯ. ನೆಕ್ಸ್ಟ್ ಮೂರನೇ ಪಾಯಿಂಟ್ ಅಂತ ಹೇಳಿದ್ರೆ, ಇವರು ಅಂತ ಹೇಳಿದ್ರೆ ಸಮಯ, ಟೈಮಿಂಗ್ಗೆ ತುಂಬ ಮಹತ್ವ ಕೊಡ್ತಾರೆ. ಸಮಯ ಹಾಳು ಮಾಡಿದರೆ ಇವರಿಗೆ ಸ್ವಲ್ಪ ಕೋಪ ಬರ್ತದೆ. ಮತ್ತು ಮಾತಿಗೆ ತಪ್ಪಬಾರ್ದು ಇವರಿಗೆ, ಈ ಮಿಥುನ ರಾಶಿಯವರಿಗೆ ಮಾತಿಗೆ ತಪ್ಪಬಾರ್ದು. ಮತ್ತು ಟೈಮ್ ಮ್ಯಾನೇಜ್ಮೆಂಟ್ ತುಂಬ ಚೆನ್ನಾಗಿರಬೇಕು. ನೀವು ಈ ಥರ ಏನಾದರೂ ಮಾತಿಗೆ ತಪ್ಪಿದರೆ ಅಥವಾ ಸಮಯಕ್ಕೆ ಸರಿಯಾಗಿ ಇವರಿಗೆ ಸಿಗದಿದ್ದರೆ ಇದು ಕೂಡ ನಿಮ್ಮ ಫ್ರೆಂಡ್ಶಿಪ್ಪನ್ನು ಕಟ್ ಮಾಡ್ಬೋದು. ಇನ್ನು ನಾಲ್ಕನೇ ಪಾಯಿಂಟ್ ಅಂತ ಹೇಳಿದ್ರೆ, ಅಂದರೆ ಇವರು ಈ ಸಾಮಾನ್ಯವಾಗಿ ಮಿಥುನ ರಾಶಿಯವರು ತುಂಬ ಮೂಲತಃ ಸಾಫ್ಟ್ ಅವರು. ಈ ಮಿಥುನ ರಾಶಿಯವರು ತುಂಬ ಸಾಫ್ಟು, ಅಂದರೆ ತುಂಬ ಒಂದು ಸಾಫ್ಟು ನೇಚರ್ ಆಗಿರೋ ಕಾರಣ ನಿಮಗೆ ಈ ಮಿಥುನ ರಾಶಿಯವರು ಸ್ವಲ್ಪ ತುಂಬ ದುರ್ಬಲ ಈ ಥರ ಎಲ್ಲ ಅನಿಸ್ಬೋದು. ನಿಜವಾಗಿ ಇವರು ದುರ್ಬಲರು ಅಲ್ಲವೇ ಅಲ್ಲ. ಯಾಕಂದರೆ ಇವರು ತುಂಬ ಒಂದು ಬುದ್ಧಿಶಾಲಿ ರಾಶಿ ಬುದ್ಧಿಶಾಲಿ ರಾಶಿ. ಯಾಕಂದರೆ ನೀವು ಶಕ್ತಿಯಿಂದ ಮಾಡೋದನ್ನು ಇವರು ಯುಕ್ತಿಯಿಂದ ಅಥವಾ ಬುದ್ಧಿಬಲದಿಂದ ಮಾಡಿ ತೋರಿಸ್ತಾರೆ.
ಆ ಕಾರಣ ನೀವೇನಾದರೂ ಇವರನ್ನು ಇವರು ತುಂಬ ವೀಕು, ದುರ್ಬಲ ಅಂತ ತಿಳ್ಕೊಂಡು ಏನಾದರೂ ಇವ್ರ ಜೊತೆ ವರ ವ್ಯವಹಾರ ಮಾಡಿದರೆ ಅವರು ನಿಮಗೆ ಬುದ್ಧಿ ಬಲದಿಂದಲೇ ನಿಮಗೆ ಪಾಠ ಕಲಿಸ್ತಾರೆ. ಯಾಕಂದರೆ ಇವರದ್ದು ಈ ಮಿಥುನ ರಾಶಿಯವರದ್ದು ಬುದ್ಧಿ ಇದೆಯಲ್ಲ, ಅದನ್ನು ಈ ಬುದ್ಧಿ ಅವರ ಬುದ್ಧಿಯನ್ನು ಚಾಣಕ್ಯನ ಚಾಣಕ್ಯನ ಬುದ್ಧಿಗೆ ಹೋಲಿಸಲಾಗಿದೆ. ಯಾಕಂದರೆ ಅಷ್ಟೊಂದು ತುಂಬ ಒಂದು ಇಂಟೆಲಿಜೆಂಟ್ ಇಂಟೆಲಿಜೆಂಟ್ ಆಗಿರ್ತಾರೆ ಇವರು. ಈ ಮಿಥುನ ರಾಶಿಯವರು ತುಂಬ, ನೀವು ಬೇಕಾದರೆ ಯಾರನ್ನು ಬೇಕಾದರೆ ಅಬ್ಸರ್ವ್ ಮಾಡಿ, ಮಿಥುನ ರಾಶಿಯವರು ತುಂಬ ಇಂಟೆಲಿಜೆಂಟ್ ಆಗಿರ್ತಾರೆ. ನೀವೇನಾದರೂ ಇವರನ್ನು ತುಂಬ ದುರ್ಬಲರಂತ ತಿಳ್ಕೊಂಡು ಏನಾದರೂ ವ್ಯವಹಾರ ಮಾಡಿದರೆ ಅದು ಕೂಡ ನಿಮ್ಮ ಫ್ರೆಂಡ್ಶಿಪ್ಪನ್ನು ಕಟ್ ಮಾಡ್ತದೆ. ಮತ್ತು ಐದನೇ ಪಾಯಿಂಟ್ ಅಂತ ಹೇಳಿದ್ರೆ, ಇವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಈ ಮಿಥುನ ರಾಶಿಯವರು ತುಂಬ ಜಾಸ್ತಿಯಾಗಿ ಹಾಸ್ಯ ಹಾಸ್ಯ ಮಾಡೋದು, ತಮಾಷೆ ಮಾಡೋದು ಈ ಥರ ಎಲ್ಲ ಮಾಡ್ತಾರೆ. ಅಂದರೆ ತುಂಬ ಕ್ಲೋಸ್ ಇದ್ದ ಫ್ರೆಂಡ್ಸ್ ಜೊತೆ ಇವರು ಜಾಸ್ತಿನೇ, ಅಂದರೆ ಸ್ವಲ್ಪ ಸುಮ್ಮನೆ ಸುಮ್ಮನೆ ತಮಾಷೆ ಮಾಡೋದು ಈ ಥರ ಎಲ್ಲ. ಆದರೆ ಈ ತಮಾಷೆ ಪ್ರವೃತ್ತಿಯನ್ನು ನೀವೇನಾದರೂ ತಪ್ಪಾಗಿ ಅರ್ಥ ಮಾಡಿಕೊಂಡ್ರೆ ಇದು ಕೂಡ ಕಟ್ಟಾಗುವ ಕಟ್ಟಾಗೋ ಚಾನ್ಸ್ ಇದೆ ಫ್ರೆಂಡ್ಶಿಪ್ಪು. ಯಾಕಂದರೆ ಇವರು ಹಾಸ್ಯ ಮೋಜು ಮಸ್ತಿ ಈ ಥರ ಮಾಡಿದರೂ ಅವರದ್ದು ಈ ಥರ ತುಂಬ ಗಂಭೀರವಾಗಿ ಮಾಡಲ್ಲ ಅವರು. ಯಾಕಂದರೆ ಅವರು ಸ್ವಭಾವತಃ ಆ ಥರ ಇರೋ ಕಾರಣ ಅವರು ಸ್ವಲ್ಪ ಕಾಮಿಡಿ ಸ್ವಭಾವ, ಈ ಹಾಸ್ಯ ಪ್ರವೃತ್ತಿ ಇರ್ತದೆ. ನೀವು ಇದನ್ನೇನಾದರೂ ತಪ್ಪು ತಪ್ಪು ಅರ್ಥ ಮಾಡಿಕೊಂಡ್ರೆ ಅವರು ನಿಮ್ಮಿಂದ ದೂರ ಸರಿತಾರೆ, ಇದಂತೂ ಪಕ್ಕ. ಇದು ಮಿಥುನ ರಾಶಿಯವರ ಜೊತೆ ಸ್ನೇಹ ಮಾಡುವಾಗ ನೀವು ಗಮನಿಸಬೇಕಾದ ಅಂಶಗಳು.